ನಾನು ಉಲ್ಲಾಳದ ರಾಣಿ ಅಬ್ಬಕ್ಕಾದೇವಿ. ಏ ಪೋರ್ಚುಗೀಸರೇ, ನಾನೇನು ರಣ ಹೇಡಿಯಲ್ಲ, ರಣ ಸಿಂಹಿಣಿ. ನಿಮ್ಮ ರುಂಡಗಳನ್ನು ಚಂಡಾಡಿ ರುಂಡ ಮಾಲೆಯನ್ನಾಗಿ ಧರಿಸುವೆ. ತೊಲಗಿ, ನಮ್ಮ ದೇಶ ಬಿಟ್ಟು ತೊಲಗಿ. ಜೈ ಸೋಮನಾಥ, ಜೈ ಸೋಮನಾಥ. ನಾನು ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರ ಹೆಂಡತಿ, ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಧನ್ಯವಾದ. ನಾನು ಇಂದಿರಾ ಗಾಂಧಿ, ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ. ನಾನು ಎಂ ಎಸ್ ಸುಬ್ಬಲಕ್ಷ್ಮಿ, ಭಾರತೀಯ ಕರ್ನಾಟಕ ಸಂಗೀತ ಗಾಯಕಿ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಸಂಗೀತಗಾರ್ತಿ. ಧನ್ಯವಾದಗಳು.
ಕರ್ನಾಟಕದ ವೀರ ಮಹಿಳೆ ಈ ಒನಕೆ ಓಬವ್ವ. ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರನ ಹೆಂಡತಿ, ಕಳೆ ಮುದ್ದಹನುಮಪ್ಪನ ಹೆಂಡತಿ. ಹರ ಹರ ಮಹಾದೇವ್.
ನಾನು ಸುಧಾಮೂರ್ತಿ, ಇನ್ಫೋಸಿಸ್ ಸಂಸ್ಥಾಪಕಿ. ನಾನು ಮಹಿಳೆ ಮತ್ತು ಮಕ್ಕಳಿಗಾಗಿ ಹೋರಾಡುತ್ತಿದ್ದೇನೆ. ಧನ್ಯವಾದಗಳು.
ನಾನು ದ್ರೌಪದಿ ಮುರ್ಮು, ಬುಡಕಟ್ಟು ಜನಾಂಗದ ಮೊದಲ ಮಹಿಳಾ ರಾಷ್ಟ್ರಪತಿ.
ನಾನು ಮದರ್ ತೆರೇಸಾ. ಮಕ್ಕಳು ದೇವರು ಕೊಟ್ಟ ವರದಾನ.
ನಾನು ಕಿತ್ತೂರಾಣಿ ಚೆನ್ನಮ್ಮ. ಕಪ್ಪ ಬೇಕೇ ಕಪ್ಪೆ, ನಿನಗೇಕೆ ಕೊಡಬೇಕು ಕಪ್ಪ? ಕಪ್ಪು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರು ಹಾಸಿ ನಾರಿತ್ತೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಡ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಕ್ಕ ತಮ್ಮಿದ್ದರೆ, ನೆಂಟರೆ, ಇಷ್ಟರೇ, ದಾಯಿತಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಲೆ ಕೆಂಪು ಮೊಸರಿನ ಕೋತಿಗಳೇ, ಭಾರತವನ್ನು ಬಿಟ್ಟು ತೊಲಗಿ. ಕಿತ್ತೂರಾಣಿಯ ಮುಂದೆ ಕಪ್ಪ ಕೇಳುವವರಿಗೆ ನಾಲಿಗೆ ಸೀಳಿ ಬಿಡುವೆ. ಎಚ್ಚರ, ಹೋಗಿ ನಿಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು.
ನಾನು ಸುಷ್ಮಿತಾ ಸೇನ್, ಭಾರತದ ಪ್ರಥಮ ಮಿಸ್ ಯೂನಿವರ್ಸ್. ನಾನು ಮಕ್ಕಳ ಮತ್ತು ಮಹಿಳೆಯರ ಸಬಲೀಕರಣ ಸಲುವಾಗಿ ಶ್ರಮಿಸುತ್ತಿದ್ದೇನೆ. Thank you.
ನಾನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಬ್ರಿಟಿಷರೇ, ಭಾರತವನ್ನು ಬಿಟ್ಟು ತೊಲಗಿ. ಹರ ಹರ ಮಹಾದೇವ್.
ಸ್ಟಾರ್ಟ್.
ನಾನು ಅಕ್ಕ ಮಹಾದೇವಿ, ಹನ್ನೆರಡನೆಯ ಶತಮಾನದ ವಚನಗಾರ್ತಿ. ಚನ್ನಮಲ್ಲಿಕಾರ್ಜುನ ನನ್ನ ಆರಾಧ್ಯ ದೈವ.
ನಾನು ಸಾಲುಮರದ ತಿಮ್ಮಕ್ಕ. ಮರ ಮರಗಳೆಲ್ಲ ನನ್ನ ಮಕ್ಕಳು.
Usha. I am I am first runner of India. I run like a deer.